ಅಂತ ಅನ್ಕೊಂಡೆ. ಬಟ್ ಟ್ರೈಲರ್ ನೋಡಿದ್ಮೇಲೆ ನನ್ನ ಮೂಡ್ ಚೇಂಜ್ ಆಯಿತು. ಸೊ ಕೂತ್ಕೊಂಡೆ. And congratulation sir, trailer launch ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನನಗೆ ನೀವು ಡೈರೆಕ್ಟರ್ ಆಗಿ ಮತ್ತೆ ಪ್ರೊಡ್ಯೂಸರ್ ಆಗಿ ಆಕ್ಟರ್ ಆಗಿ ಇದ್ದೀರಿ ಇಂಡಸ್ಟ್ರಿನಲ್ಲಿ. ನೀವು ಒಂದು ಕತೆ, ಒಬ್ಬ ಹೊಸ ನಿರ್ದೇಶಕ ಕತೆ ಫೇಸ್ಬುಕ್ ಅಲ್ಲಿ ನೋಡಿದಾಗ ಆ ಕತೆ ಆಯ್ಕೆ ಮಾಡ್ಕೋಬೇಕಾದ್ರೆ ಜೊತೆಗೆ ಒಬ್ಬ ಹೀರೋನ, ಅಂದ್ರೆ ಮಾರ್ಕೆಟ್ ಹೇಗಿದೆ ಇವತ್ತಿನ, ಹಾಕಿದ ದುಡ್ಡು ವಾಪಸ್ ಬರುತ್ತೋ ಇಲ್ವೋ, ಆ ಮಾರ್ಕೆಟ್ ಲೆವೆಲ್ ನೋಡಿಕೊಂಡು ಹೀರೋ ಅಥವಾ ಡೈರೆಕ್ಟರ್ ಅಥವಾ ಹೀರೋಯಿನ್ ಆಯ್ಕೆ ಮಾಡ್ಕೋತೀರೋ ಅಥವಾ ಕತೆ ಮೇಲೆ ನಿಮ್ಗಿರೋ ಒಂದು ಕಾನ್ಫಿಡೆಂಟ್ ಏನಾದ್ರು ಆಗ್ಲಿ ಆಮೇಲೆ ಅನ್ನೋದು?
ಅಂದ್ರೆ ನಾನು ಕಂಪ್ಲೀಟ್ಲಿ ಡೈರೆಕ್ಟರಿಗೆ ಆ ಆಪ್ಷನ್ ಕೊಟ್ಬಿಡ್ತೀನಿ. ಆ್ಯಂಡ್ ಅವ್ರ it's his completely his call, because ಅದು ಕ್ರಿಯೇಟಿವ್ ಕಾಲ್ ಅದು. ಬಟ್ ಅದರ ನಂತರ ಓಕೆ ಸರಿ, ಇವಾಗ ಈ ಹೀರೋಗೆ ಈ ಸ್ಕ್ರಿಪ್ಟ್ ಈ ಡೈರೆಕ್ಟರ್ ಮಾಡಿದಾಗ, ಈ ಸ್ಟಾರ್ ಕಾಸ್ಟ್ ಎಲ್ಲ ಇದ್ದಾಗ, ಇದನ್ನ ಈ ಬಜೆಟ್ನ ನಾವು ರಿಕವರ್ ಮಾಡೋಕ್ಕೆ ಆಗುತ್ತಾ ನಮ್ಮ ಕೈಯಲ್ಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ಮೇಲೆ ಮುಂದುವರಿಯೋದು.
ಅಷ್ಟೇ ಸರ್? ಅಷ್ಟೊಂದ ಕ್ವಶನ್ ಕೇಳಿದ್ರೆ ಇಷ್ಟೇ ಆನ್ಸರ್.
ಅಲ್ಲ, ನೀವು ಅದೇ ತಾನೇ ಅಂದ್ರೆ,
ಎಕ್ಸಾಕ್ಟ್ಲಿ.
ಹಾ, ಮಾರ್ಕೆಟ್ ಹಿಂಗಿದೆ, ಇನ್ವೆಸ್ಟ್ ಮಾಡಿದ್ರೆ, ಅದೇ ಇನ್ವೆಸ್ಟ್ ಮಾಡೋ ಮುಂಚೆ ಯೋಚನೆ ಮಾಡ್ತೀರಾ ಅಂತ ಕೇಳಿದ್ರಲ್ಲ. ಹಾ, ಸೊ ನಾನು ಅದೇ ಆಬ್ವಿಯಸ್ಲಿ ಯೋಚನೆ ಮಾಡೇ ಮಾಡ್ತೀನಿ. ಬಟ್ ಅದೇ ನಾನು ಯಾವತ್ತು ಈ ಹೀರೋನ ಹಾಕೊಳ್ಳಿ ಅಂತ ಆಪ್ಷನ್ಸ್ ಕೊಡ್ಬೋದು if they are confused. ಆ ಥರ ಇದ್ದಾಗ ಮಾತ್ರ ಆಪ್ಷನ್ಸ್ ಕೊಡ್ಬೋದು ಅಷ್ಟೇ ಬಿಟ್ರೆ otherwise it's completely director's call.
Sir, ನೀವು ಮಾತಾಡ್ಬೇಕಾದ್ರೆ ಡೈರೆಕ್ಟ್ ಆಗಿರ್ಬೋದು ಮತ್ತು ಅಂಕಿತಾ ಮೇಡಮ್ ಕೂಡ ಹೇಳಿದ್ರು ತುಂಬಾ ದೊಡ್ಡ ಸ್ಕೇಲ್ ಸಿನಿಮಾ, ದೊಡ್ಡ ಸ್ಕೇಲ್ ಸಿನಿಮಾ ಅಂತ ಹೇಳಿ. ಸೊ ನಾವು ಬಜೆಟ್ ಎಷ್ಟು ಅಂತ ಏನಾದ್ರು ಹೇಳ್ಬೋದು ಅಂತ ಹೇಳ್ಬೋದಲ್ಲ ಸರ್? ಈಗ ಒಂದು ಒಳ್ಳೆ ಕಂಟೆಂಟ್
6, ಹಾ, ಒಂದು 6.5 ವರೆಗೂ ಆಗಿದೆ First print.
6.5. Director.